ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಒಬ್ಬ ಸಾಮಾನ್ಯ ಹಳ್ಳಿಯ ಹುಡುಗ ನಮ್ಮ ಭಾಗದ ದೇಶಿ ಕೋಳಿಗಳು, ಜವಾರಿ ಕೋಳಿಗಳು, ನಾಟಿ ಕೋಳಿಗಳನ್ನು ಸಾಕೋದ್ರಲ್ಲೇ ಒದ್ದಾಡೋಗ್ತಾನೆ. ಅಂಥದ್ರಲ್ಲಿ ಕೊಲಂಬಿಯಾ ನಾಟಿ ಕೋಳಿಗಳನ್ನು ಎಕ್ಸ್ಪೆರಿಮೆಂಟಲ್ ಪರ್ಪಸ್ ಆಗಿ ತಂದು ಸಾಕಿ ಆದಾಯ ನಷ್ಟದ ಬಗ್ಗೆ ಅವಲೋಕನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದರ ಸಂತಾನೋತ್ಪತ್ತಿ ಮಾಡಬೇಕು, ಅದರ ತಳಿಯನ್ನು ವಿಸ್ತರಣೆ ಮಾಡಬೇಕು, ಏನೋ ಒಂದು ಆವಿಷ್ಕರಣೆ ತರಬೇಕು ಅನ್ನೋ ಒಂದು ಭಾವನೆಯಲ್ಲಿ ಆ ಗಮನವಿಟ್ಟುಕೊಂಡು ಆ ಕೃಷಿಯನ್ನು, ಆ ಸಾಕಾಣಿಕೆಯನ್ನು ಉಪಕಸಬಾಗಿ ಮಾಡೋದಕ್ಕೆ ತೊಡಗಿಸ್ಕೊಂಡಿರೋದನ್ನು ನೋಡಿದ್ರೆ ಬಹಳ ಖುಷಿಯಾಗುತ್ತೆ ಸ್ನೇಹಿತರೆ. ಅಂಥ ಒಬ್ಬ ರೈತ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚಿಕ್ಕದೊಡ್ಡಿ ಗ್ರಾಮದ CP Krishna ಅನ್ನುವರು ತಾವು ಸಾಕ್ತಾ ಇರ್ತಕ್ಕಂಥ ಮಾಮೂಲಿ ದೇಶೀಯ ನಾಟಿ ಕೋಳಿಗಳ ಜೊತೆಗೆ ಇದನ್ನು ಕೂಡ ಈ ಕೊಲಂಬಿಯಾ ನಾಟಿ ಕೋಳಿಗಳನ್ನ ತರಿಸ್ಕೊಂಡು ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಅದು ಏನು ಎತ್ತ, ಅದರ ಪರಿಣಾಮ ಏನು, ಲಾಭ ನಷ್ಟ ಏನು, ಹೇಗೆ ತರಿಸ್ಕೊಂಡ್ರು, ಇದನ್ನೆಲ್ಲ ಅವ್ರ ಬಾಯಿ ಮಾತಿಂದಲೇ ಕೇಳಿದ್ರೆ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಅವ್ರನ್ನ ನೋಡ್ಕೊಂಡು ಬರೋಣ, ಅವ್ರ ಮಾತುಗಳನ್ನು ಕೇಳೋಣ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ.
ಸರ್, ಇದ್ಯಾವುದು ಕೋಳಿ ಇದು?
ಇದು ಕೊಲಂಬಿಯಾ ಕೋಳಿ ಅಂತೆ. ಕೊಲಂಬಿಯಾ ದೇಶದಲ್ಲಿ ಆ ಹವಾಗುಣಕ್ಕೆ, ಆ ಪರಿಸರಕ್ಕೆ ಹೊಂದ್ಕಂತವಂತೆ.
ಕೊಲಂಬಿಯಾ ದೇಶದಲ್ಲಿ. ಹಾ ಹಾ
ನಾವು ನಮ್ಮ ಪರಿಸರಕ್ಕೆ ಹೊಂದ್ಕಂತವೇನೋ ಅಂದ್ಬಿಟ್ಟು ಒಂದ್ 4 ಕೋಳಿ ತಂದಿದ್ದು.
ಹ್ಮ್.
ಅದ್ರಲ್ಲಿ ಒಂದು ನಾಯಿ ಹಿಡ್ಕೊಬಿಟ್ಟು ಇದು 3 ಕೋಳಿ ಈಗ ಐತೆ.
ಮೂರ್ ಕೋಳಿ ಇದೆ ಈಗ ಅಲ್ಲಿ
ಇದು ನಮ್ಮ ಪರಿಸರಕ್ಕೆ ಹೊಂದ್ಕತ್ತದೆ.
ಕೊಲಂಬಿಯಾ ದೇಶದ್ದು.
ಕೊಲಂಬಿಯಾ ದೇಶದ್ದು.
ಹಾ ಹಾ
ನಮ್ ನಾಟಿ ಕೋಳಿ ಏನು ತಿಂತವೆ, ಕಲ್ಮಣ್ ಭತ್ತ, ಕಲ್ಮಣ್ ರಾಗಿ, ನುಚ್ಚು, ಈ ಇದು ಸತ್ತೆ, ಯಾವ್ದಾರ ಅಕ್ಕುಲ್ಲು, ಈ ಉತ್ತರಾಣಿ, ಶುಂಠಿ ಕಡಿ ತಿನ್ಕಂಡು.
ಹಾ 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 ಹ್ಮ್ ಹಾ ಒಟ್ನಲ್ಲಿ ಫೀಡ್ಸ್ ಅಂದ್ರೆ ಈ ಮಾಮೂಲಿ ಇದ್ರ ಫೀಡ್ಸ್.
ಪೀಡ್ಸ್ ಅಂತೂ ಹಾಕೋದೇ ಇಲ್ಲ.
ಇದು ಬರೀ ನಮ್ಮ ನೇಟಿವ್ ಫೀಡ್ಸೇ ಇದಕ್ಕೆ.
ದೇಸಿ ಆರ್ಗಾನಿಕ್ ಫುಡ್ಡು, ದೇಸಿ ಫುಡ್ನಿಯ, ಹೊರ್ಗಡೆಯಿಂದ ಏನು ತಂದಾಕಲ್ಲ.
ಹಾ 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 ಹಾ
ಇಲ್ಲಿ ಸ್ಥಳೀಯವಾಗಿ ಅಕ್ಕಿ ತೌಡು, ಅಕ್ಕಿ ನುಚ್ಚು, ರಾಗಿ ನುಚ್ಚುಗಳು, ಕ್ಲೀನಿಂಗ್ದು ಅವು ಮಾತ್ರ ಸ್ಥಳೀಯವಾಗಿ ಉಪಯೋಗಿಸ್ಕೊತೀವಿ.
ಹಾ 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 ಹಾ
ಹೊರಗಡೆಯಿಂದ ಏನು ತರಲ್ಲ. ಈಗ ಇಲ್ಲಿ ದೇಸಿ ಕೋಳಿಗಳು, ಕಡಕ್ನಾಥ್ ಕೋಳಿ, ಬೆಂಕಿ ಕೋಳಿ, ಫೈಟರ್ ಕೋಳಿ, ಆಮೇಲೆ ಗಿಣಿಪಾದು ಕೋಳಿ, ಜೊತೆಗೆ ಬಾತ್ ಕೋಳಿ, ಇವೆ ಈ ಕುರಿಗಳು, ಬಂಡೂರು ಕುರಿ, ಈ ಮೇಕೆ ತಳಿ ಎಲ್ಲನೇ ಸ್ಥಳೀಯವಾಗಿ ಅಭಿವೃದ್ಧಿ ಪಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹಾ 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 ಹ್ಮ್ ಹಾ ಹಾ ಹ್ಮ್.
ನಮ್ಮದೇ ಮೇವು, ನಾವೇ ಸಾಕೋರು, ನಾವೇ ಆಗಿ ಸ್ಥಳೀಯವಾಗಿ ಅದ ಬಳಸ್ಕೊತೀವಿ.
ಹ್ಮ್ ಹ್ಮ್
ಇದನ್ನು ಮೊಟ್ಟೆಗೆ ಮಾಡಿಸಿ ಮರಿ ಮಾಡಿಸಿದ್ರೆ ಇದನ್ನು ಲಾಭ ದೃಷ್ಟಿ ನೋಡಿಬೋದು.
ಹ್ಮ್ ಹ್ಮ್ ಹ್ಮ್.
ಈ ಮಾಂಸ ದೃಷ್ಟಿ ನೋಡಿದ್ರೆ ಲಾಭ ಇರಲ್ಲ.
ಈಗ ಇದನ್ನ ತಂದು ಎಷ್ಟು ದಿನ ಆಯ್ತು ಸರ್? ಇದು 6 ತಿಂಗಳಾಗಿದೆ.
ಈ ತಂದಿ ಒಂದು 6 ತಿಂಗಳಾಗದೆ. ಜೊತೆ
ಜೊತೆ ಎಷ್ಟು ಕೊಟ್ಟು ತಂದ್ರಿ?
ಒಬ್ರು ಮಧುಸೂದನ್ ಅವರು ಮಂಡ್ಯ ಆರ್ಗಾನಿಕ್ ಅವರೆಲ್ಲ ಕೊಲಂಬಿಯಕ್ಕೆ ಹೋಗಿದ್ರಂತೆ.
ಹಾ.
ಅವ್ರು ಒಂದ್ 10 ಕೋಳಿ ತಂದು ಅವ್ರು 6 ಕೋಳಿ ಅವ್ರ ಫಾರಮಲ್ಲಿ ಇಟ್ಟಿದ್ರು.
ಹ್ಮ್
ನಾನ್ 4 ಕೋಳಿ ಹಿಡ್ಕೊಂಬಂದಿದ್ದೆ.
ಹ್ಮ್
ಇದು ಮೊಟ್ಟೆ ತಕ್ಕ ಮರಿ ರೂಪದಲ್ಲಿ ಮಾಡಿಸಿದ್ರೆ ಅದ್ ಜೊತೆ ಮರಿಗಳು 1,000 ರೂಪಾಯಿ ನಂಗೆ ಹೋಗುತ್ತೆ.
ಹ್ಮ್ ಹ್ಮ್. ಜೊತೆಗೆ 1,000ದಂಗೆ ಹೋಗುತ್ತೆ.
1,000 ರೂಪಾಯಿ ನಂಗೆ ಜೊತೆ ಮರಿ.
ಈಗ ನೀವು ತಂದದ್ದು ಎಷ್ಟಕ್ಕೆ?
ನಾವು ಒಂದ್ ಜೊತೆ 1,000 ರೂಪಾಯಿ ಕೊಟ್ಟು ತಂದೋ.
1,000 ರೂಪಾಯಿ ಕೊಟ್ಟು ತಂದ್ರಿ. ತಂದಾಗ ಚಿಕ್ಕ ಮರಿಗಳ ಇವು?
ಸಣ್ಣ ಮರಿ ಈಗ ದಪ್ಪಗಾಗವೆ, ಇನ್ನೇನೋ ಮೊಟ್ಟೆ ಇಕ್ಕು ಸಮಯಕ್ಕೆ ಬರ್ತವೆ.
ಹಾ. ಈಗ ಮೊಟ್ಟೆ ಗಿಟ್ಟೆ ಇಡ್ತಾ ಇದೆಯಾ
ಇನ್ನು ಇಲ್ಲ, ಈಗ ಮುಂದ್ವಾರಕ್ಕೆಲ್ಲ ಮೊಟ್ಟೆ ಬರ್ತದಂತೆ ಮೊಟ್ಟೆ.
ಮುಂದಿನ ವಾರಕ್ಕೆ? ಹಾ ಹಾ
ಈಗ ಒಂದ್ ಹುಂಜ 2 ಯಾಟೆ ಐತೆ. ಈಗ ನಾನು ಹಿಡ್ಕೊಂಡಿರೋದು ಹುಂಜ, ಯಾಟೆ ಹೊರಗಡೆ ಮೇಯ್ತಾ ಇದೆ.
ಹಾ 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 ಹಾ
ಈಗ ಮರಿ ಮಾಡಿಸಿದ್ರೆ ಇದು ಇದಕ್ಕೆ ಸಖತ್ತು ಡಿಮ್ಯಾಂಡ್ ಇದೆ.
ಹಾ
ಸುಮಾರು ಜನ ಈ ತಳಿಗಳ ಕೇಳ್ತಾನೆ ಇದ್ದಾರೆ.
ಹಾ ಹಾ ಹಾ. ಈಗ ಮೊಟ್ಟೆಗಳು ಇಡ್ತಾ ಇದ್ದಾವ?
ಇಲ್ಲ ಸಾ, ಇನ್ನೊಂದು 15 ಸಾವಿರ 20 ದಿವಸ ಬೇಕಂತ. 9 8ರಿಂದ 8ರಿಂದ 9 ತಿಂಗಳಿಗೆ ಮೊಟ್ಟೆ ಇಡೋದು. ಈಗ 6ರಿಂದ 7 ತಿಂಗಳಾಗೈತೆ.
ಒಟ್ಟಿನಲ್ಲಿ ಇದಕ್ಕೆ ಡಿಮ್ಯಾಂಡ್ ಇದೆಯಾ ಇದಕ್ಕೆ?
ಡಿಮ್ಯಾಂಡ್ ಅದೇ.
ಈಗ ಈ ಕೋಳಿನ ಕೊಟ್ರೆ ಎಷ್ಟಕ್ಕೆ ಹೋಗ್ಬೋದು ಇವು?
ಈಗ ಈ ಕೋಳಿ ಕೊಟ್ರೆ ಈಗ ಮಾಂಸ ದೃಷ್ಟಿಯಿಂದ ಕಡಿಮೆ ರೇಟ್ ಹೋಗುತ್ತೆ.
ಹಾ
ಮೊಟ್ಟೆ ಮರಿ ಆಗಿ ಮಾಡಿದ್ರೆ ಲಾಭ ಇರ್ತದೆ.
ಹಾ
ಉಪಕಸುಬಾಗಿ ಮಾರಿದ್ರೆ ಲಾಭ ಇರ್ತದೆ.
ಹಾ ಹಾ.
ಈಗ ನಮ್ ಕೋಳಿ ಫಾರಮಲ್ಲಿ ಇದ್ದಂಗೂ ಆಗುತ್ತೆ.
ಹ್ಮ್
ಆ ಮೊಟ್ಟೆ ಮಾಡಿ ಮರಿ ಮಾಡಿದ್ರೆ ಈ ಹೊರಗಡೆಯಿಂದ ಲಾಭ ಸಿಕ್ತಂಗಾಗುತ್ತೆ.
ಹ್ಮ್. ಹಾ ಹಾ.
ಈಗ ನಾವು ದುಡ್ಡಾಸೆಗೆ ಕೋಳಿನೇ ಮಾರ್ಬಿಟ್ರೆ ಮುಂದಕ್ಕೆ
ಹ್ಮ್. ಹಾ. ಮರಿನೇ ಇಲ್ದಂಗೆ ಆಗ್ಬಿಡ್ತದೆ.
ಕೊನೆ ಇದ್ರದ್ದು ಅಭಿವೃದ್ಧಿನೇ ಇಲ್ದಂಗೆ ಆಗುತ್ತೆ.
ಹಾ ಹಾ ಹಾ
ಅದಕ್ಕೆ ನಾವು ಹೆಚ್ಚು ಗಮನವ ಮೊಟ್ಟೆಗೆ, ಮರಿಗೆ.
ಹಾ ಹಾ. ಈಗ ಇನ್ನೊಂದೆರಡು ಯಾಟೆ ಇದೆಯಲ್ಲ ಹೆಣ್ಣು, ಅದರಿಂದ ಆ ಮೊಟ್ಟೆಗಳಲ್ಲಿ ಕೂರಿಸಿ ನೀವು ಮರಿ ಮಾಡ್ಬೇಕು ಅಂತಿದ್ದೀರಿ.
ಹಾ ಹಾ ಹಾ
ಇದು ಹುಂಜ ಇದು ಬಂದು ಹುಂಜ.
ಇದು ಹುಂಜ
ಆ ಒಟ್ನಲ್ಲಿ ಈ ಬ್ರೀಡ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಒಟ್ನಲ್ಲಿ ನಮ್ಮ ಪ್ರದೇಶಕ್ಕೆ.
ಅಭಿವೃದ್ಧಿ ಪಡಿಸ್ಬೇಕು ಅಂತಿದ್ದೀನಿ. ಇದು ಈಗ ನಮ್ಮ ಹವಾಗುಣಕ್ಕೆ ಹೊಂದ್ಕತ್ತದಲ್ಲ, ಯಾವುದೇ ರೋಗ ರುಜಿನಗಳು ಬಂದಂಗೆ ಸರಾಗವಾಗಿ ಹೊರಗಡೆ ಮನೆಯೊಳಗೆಲ್ಲ ಆರಾಮಾಗಿ ಬೆಳ್ಕಂದಾವಲ್ಲ.
ಹಾ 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 ಹಾ. ಈಗ ಇದು ನಮ್ಮಂಗೆ ನಮ್ಮ ನಾಟಿ ಕೋಳಿ ಹಂಗೆ ಕಲ್ಮಣ್ ರಾಗಿ, ಅಕ್ಕಿ ನುಚ್ಚು, ಜೋಳ,
ಕೋಲೆಂಬೆಗಿಂತಲೂ ಚೆನ್ನಾಗಿ ಬೆಳ್ತವೆ, ಎಲ್ಲ ತಿಂತವೆ ಎಲ್ಲ. ಜೋಳ, ಆಮೇಲೆ ಅಕ್ಕಿ ತೌಡು, ಸತ್ತೆಗಳು, ಗರ್ಕೆ, ಒಲ್ಪಸ್ರೆ, ಉತ್ತರಣೆ ಕಡ್ಡಿ, ಬಾವಿನ ಕಡ್ಡಿ ಏನಿದೆ ಹಸ್ರು ಎಲ್ಲ ತಿಂತದೆ.
ಅಕ್ಕಿ ತೌಡು, ಹ್ಮ್. ಹಾ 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 ಹಾ
ಸಾಧು ಕೋಳಿ ಏನು ಇಲ್ಲ, ಎಲ್ಲಾ ರೈತರು ಸಾಕ್ಬೋದು.
ಹಾ ಹಾ. ಒಟ್ನಲ್ಲಿ ಒಂದ್ಸರಿನೂ ತಿಂದು ರುಚಿ ಏನ್ ನೋಡಿಲ್ಲ ನೀವಿನ್ನು?
ನೋಡಿಲ್ಲ ಸಾ, ನೋಡಿಲ್ಲ.
ಹಾಂ, ಒಟ್ಟಿನಲ್ಲಿ
ಮುಂದಕ್ಕೆ ನೋಡ್ಬೇಕು, ತಳಿ ಅಭಿವೃದ್ಧಿ ಮಾಡ್ಕೋಬೇಕು, ಆಮೇಲೆ ತಿಂಡಿ ರುಚಿ ನೋಡ್ಬೇಕು.
ಹಾಂ ಹಾಂ
ಫಸ್ಟೇ ತಿಂಡಿ ರುಚಿ ನೋಡ್ಬಿಟ್ರೆ ತಳಿ ಅಭಿವೃದ್ಧಿ ಆಗಲ್ಲ.
ಹಾಂ ಹಾಂ
ಮೊದ್ಲು ಸಾಕು ಕಡೆ ಗಮನ ಕೊಡ್ಬೇಕು, ಎರಡನೇದು ತಿನ್ನೋದ್ ಕಡೆ ಗಮನ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ತಂದ್ಕೊಬಿಟ್ರೆ ತಿಂದ್ಬಿಟ್ರೆ ತಳಿ ಅಭಿವೃದ್ಧಿ ಮಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಇತರ ರೈತರಿಗೆ ಪಬ್ಲಿಕ್ಗೆ ಇದನ್ನು ಕೊಡಕ್ಕಾಗಲ್ಲ.
ಹ್ಞೂ ಹಾಂ ಹಾಂ. ಒಂದು ಅಂದಾಜು ಎಷ್ಟು ಕೆಜಿ ಬರ್ಬೋದು ಸರ್ ಇದು?
ಇದು ದಪ್ಪ ಒಂದ್ 10 ಕೆಜಿ ಗಿಂಟ ಸಾಕ್ತದಂತೆ.
ಹಾಂ ಹಾಂ
10 ಕೆಜಿ ಗಿಂಟ ನೋಡಿದೀನಿ, ಅವ್ರ ಫಾರ್ಮ್ ಅಲ್ಲಿ 10 ಕೆಜಿ ಗಿಂಟನೂ ಸಾಕಿದ್ದಾರೆ.
ಹಾಂ ಹಾಂ ಹಾಂ. 10 ಕೆಜಿ ಗಂಟ್ಲು ಬರುತ್ತಾ ಇದು?
10 ಕೆಜಿ ಗಿಂಟ ಬರ್ತದೆ, ಮಿನಿಮಮ್ 10 ಕೆಜಿ ಬರ್ತದೆ. ಯಾಟೆ 8 ಕೆಜಿ ಬರ್ತಾವಂತೆ,
ಅಂದರೆ 10 ಕೆಜಿ ಬರ್ತವೆ ಅಂದರೆ ಒಂದು 2000 ರೂಪಾಯಿ ಗಂಟ್ಲು ಹೋಯ್ತವೆ ಇವು.
ಅವು ಜಾಸ್ತಿ ಹೋಗುತ್ತೆ. ಇದು ಕೆಜಿ ಮಾಂಸನೇ 1000 ರೂಪಾಯಿ ಇದಂತೆ, ಕಮ್ಮಿ ಅಂದ್ರೆ ಒಂದು 900 ರೂಪಾಯಿ ಅಂದ್ರೆ ಒಂದು 9000 8000 ಗಿಂಟನೂ ಹೋಯ್ತದೆ ದಪ್ಪ ಆದ್ಮೇಲೆ.
ಹಾಂ ಹಾಂ. ಹೌದಾ ಹೌದಾ?
ಒಂದ್ ಕುರಿ ಮರಿಗೆ ಏನ್ ರೇಟ್ ಕೊಡ್ತೀವಿ, ಆರು ಧಾರಣೆ ಕೊಟ್ಬಿಟ್ಟು ಇದ್ ಮಾಂಸ ಪ್ರಿಯರಿದ್ದಾರೆ, ಕೊಲಂಬಿಯ ಮಾಂಸ ತಿನ್ನೋರು ತಗೊಂಡ್ ಹೋಯ್ತಾರೆ ಸರ್.
ಹ್ಞೂ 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 ಹ್ಞೂ. ಓ, ಕೊಲಂಬಿಯಾ ಮಾಂಸ ಪ್ರಿಯರಿಗೆ.
ಕೋಳಿಗೆ ಇದುವರೆಗೆ, ನಾಟಿ ಕೋಳಿಗೆ ಇದುವರೆಗೆ ಈ ಭೂಮಿ ಹುಟ್ಟುತ್ತವಿಂದ ಹಿಡ್ದು ನಾಟಿ ಕೋಳಿಗೆ ಧಾರಣೆ ಕಮ್ಮಿನೇ ಆಗಿಲ್ಲ.
ಹ್ಞೂ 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 ಹ್ಞೂ
ಹೆಚ್ಚೆಚ್ಚಾಗಿ ಏಗುತ್ತಾ ಹೋಯ್ತದೆ ಹೊರ್ತು ಕೆಳಗಡೆ ಬರಲ್ಲ.
ಹ್ಞೂ. ಹಾಂ ಹಾಂ. ಸರಿ ಸರ್.
ಕೆಳಗಡೆ ಬರಲ್ಲ. ಹಂಗಾಗಿ ದೇಸಿ ಕೋಳಿ ಸೂಕ್ತ.
ಹಾಂ ಹಾಂ.
ಆಮೇಲೆ ಹೊರಗಡೆಯಿಂದ ಯಾವುದೇ ಮೇವನ್ನು ಕೊಂಡಂಗಿಲ್ಲ.
ಹ್ಞೂ ಹ್ಞೂ
ನಮ್ಮಲ್ಲೇ ಇರುವ ಸ್ಥಳೀಯವಾಗಿ ಮೇವು ಉಪಯೋಗಿಸ್ಕೊಂಡ್ರೆ ಹೆಚ್ಚು ಲಾಭ ಪಡ್ಕೋಬಹುದು.
ಹ್ಞೂ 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 ಹ್ಞೂ
ತಳಿ ಜಾಸ್ತಿ ಜಾಸ್ತಿ ತಳಿ ಅಭಿವೃದ್ಧಿ ಮಾಡ್ಕೊಂಡು ಹೋದ್ರೆ ಆಮೇಲೆ ಉಳ್ಕೊಂಡು ತಳಿಯ ನಾವು ಮಾಂಸ ರೂಪದಲ್ಲಿ ಉಪಯೋಗಿಸ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ.
ತಳಿ ಅಭಿವೃದ್ಧಿ ಮಾಡೋದೇ ದೊಡ್ಡ ಸಮಸ್ಯೆ.
ಒಟ್ಟಿನಲ್ಲಿ ಈಗ ಈ ಕೋಳಿ ಅಭಿವೃದ್ಧಿ ಯಾವುದು ಈ ತಳಿ ಯಾವುದು ಕೊಲಂಬಿಯಾ ತಳಿನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಸಂಕಲ್ಪ ಮಾಡಿದಿರಿ.
ಈ ತಳಿ ಕೊಲಂಬಿಯ ತಳಿನೂ ಇನ್ನೊಂದು ಹೊರಗಡೆ ತೋರಿಸ್ತೀನಿ. ಗಿಣಿ ಪಾದದ ಕೋಳಿ ಅಂತ ಐತೆ, ಅದು ಅಭಿವೃದ್ಧಿ ಪಡ್ಕೋಬಹುದು.
ಹಾಂ
ಅದು ಹೊರಗಡೆ ಆರಿ ಹೋಗಿ ಪುನಃ ಆರಿ ವಾಪಸ್ ಬರ್ತದೆ.
ಹಾಂ ಹಾಂ ಹಾಂ
ಆಗ ಪುಕ್ಕ ಕಟ್ ಮಾಡ್ಬೇಕು.
ಹಾಂ ಹಾಂ
ಆರಿ ಹೋದ್ರೂ ಹೊರಗಡೆ ಏನ್ ತೊಂದ್ರೆ ಆಗಲ್ಲ, ಪುನಃ ವಾಪಸ್ಸು ನಮ್ಮನೆಗೆ ಬರ್ತದೆ ಅದು.
ಹಾಂ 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 ಹಾಂ.
ಈಗ ಹೊರಗಡೆ ತೋರಿಸ್ತೀನಿ. ಇವೆಲ್ಲ ಹೊರಗಡೆ ಇವೆಲ್ಲ ಈ ಮೊಟ್ಟೆ ಇಕ್ಕು ಕೋಳಿಗಳು, ಎಲ್ಲ ನಾಟಿ ಕೋಳಿಗಳು ಇಲ್ಲೇ ಕೂಡ ಹಾಕಿರ್ತೀವಿ.
ಇವೆಲ್ಲ ಎಲ್ಲಿ ಕೋಳಿ ಇವು? ನಾಟಿ ಕೋಳಿಗಳು. ಹ್ಮ್
ಹಿಂಗೆ ಸ್ಥಳೀಯವಾಗಿ ಹಿಂಗ್ ಮೊಟ್ಟೆ ಇರ್ತವೆ.
ಹ್ಮ್ ಹ್ಮ್.
ಮೊಟ್ಟೆ ಇಟ್ಟುದೆಲ್ಲನೇ ಹಿಂಗ್ ಸ್ಥಳೀಯವಾಗಿ ಹಿಂಗ್ ಮೊಟ್ಟೆ ಇಕ್ಕಿರ್ತದೆ.
ಹಾಂ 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 ಹಾಂ
ಮೊಟ್ಟೆ ಇಕ್ಕುವುದವೆಲ್ಲನೇ ಒಂದ್ ಕಡೆ ಶೇಖರಣೆ ಮಾಡಿ
ಹಾಂ ಹಾಂ ಹಾಂ
ಅದನ್ನು ಪುನಃ ಮರಿ ಮಾಡಿಸ್ತೀವಿ.
ಹಾಂ ಹಾಂ ಹಾಂ
ಮರಿ ಮಾಡಿ ಅದಕ್ಕೆ ಮೊಟ್ಟೆ ಕೋಳಿ ಎಲ್ಲಾನು ಒಳಗೆ ಕೂಡ ಹಾಕಿರ್ತೀವಿ.
ಹಾಂ ಹಾಂ ಹಾಂ.
ಹೊರಗಡೆ ಸ್ವಲ್ಪ ಮೇಯಕ್ ಹೋಗುತ್ತೆ, ಮೇಯಕ್ ಬಿಟ್ಟಿದ್ದೀವಿ.
ಏನು ಎಲ್ಲ ಮೇಯಕ್ಕೆ ಬಿಟ್ಟಿದ್ದೀರಾ ಹೊರಗಡೆ? ಹಾಂ.
ಸಾಯಂಕಾಲ ಪುನಃ ವಾಪಸ್ ಬರ್ತವೆ.
ಎಷ್ಟು ಒಂದು ಅಂದಾಜು ಎಷ್ಟು ಕೋಳಿ ಮಡಿ?
ಒಂದ 250ರಿಂದ 300 ಕೋಳಿ, 300 ಕೋಳಿ.
250-300 ಕೋಳಿ ಮಡಗಿದ್ದೀರಿ.
ದೇಸಿ ಕೋಳಿಗಳು.
ಕೊಲಂಬಿಯಾ ಒಂದು 4,
ಕೊಲಂಬಿ ಒಂದ್ 4, ಬಾತ್ ಕೋಳಿ 2, ಬೆಂಕಿ ಕೋಳಿ ಅವೊಂದ್ 5, ಗಿಣಿ ಪಾಲು ಅಲ್ಲಿ ನೋಡಿ, ತೀತರ ಗೌಜಕ್ಕಿ ತರ ಕಾಣಿಸ್ತಾವ ನೋಡಿ ಅವು ಅವು ನೋಡಿ ಇಲ್ಲಿ ತೋರಿಸ್ತೀನಿ ಬನ್ನಿ.
ಬಾತ್ಕೋಳಿ 2, ಗಿಣಿ ಪೋಲು ಎಲ್ಲಿದೆ ಇದು ಬಾತ್ಕೋಳಿ? ಹಾಂ ಹಾಂ. ಹ್ಞೂ.
ಅಲ್ಲಿ ಮುಂದೆ ಓಡ್ತಾ ಇದೆ ನೋಡಿ, ಒಂಥರ ಗೌಜಕ್ಕಿ ತರ.
ಹಾಂ ಹಾಂ. ಓ, ಈಗ ಅಲ್ಲೊಂದು ಸೇರ್ಕೋತ ಅದು ಇದೆ ಕೊಲಂಬಿಯನೇ ಇರಬೇಕು.
ಹಾ ಹಾ, ಅದು ಕೊಲಂಬಿಯಾ.
ಹಾಂ ಹಾಂ ಹಾಂ
ಇನ್ನೊಂದು ಎಲ್ಲೋ ಐತೆ, ಅದು ಕೊಲಂಬಿಯಾ. ಅಲ್ಲಿ ಬಾತ್ಕೋಳಿನೂ ಐತೆ.
ಹಾಂ.
ಅಲ್ಲಿ ಇದ್ರೊಳಗೆ ಕಡಕ್ನಾಥ್ ಕೋಳಿನೂ ಐತೆ.
ಇಲ್ಲಿ ಎರಡು ಬಾತ್ಕೋಳಿ ಇವು.
ಹಾ, ಕಡಕ್ನಾಥ್ ಕೋಳಿನೂ ಐತೆ.
ಹಾಂ
ಇಲ್ಲಿ ಬನ್ನಿ, ಗಿಣಿಪಾದ ಕೋಳಿ ತೋರಿಸ್ತೀನಿ.
ಹಾಂ. ಕಡಕ್ನಾಥು ಇದೆಯಾ ಇಲ್ಲಿ?
ಹಾ, ಕಡಕ್ನಾಥ್ ಅವೆ ಮರಿಗಳು.
ಹಾಂ
ಇಲ್ಲಿ ಗಿಣಿಪಾದ ಕೋಳಿ
ಹಾಂ ಹಾಂ. ಓ, ಇದು ಗಿಣಿಪೋಲ್ ಇದು.
ಇಲ್ಲಿ ಇದು ಇದು ಇವು ಇವು ಹೊರಗಡೆ ಆರು ಹೊಂಟೈತವೆ.
ಹಾಂ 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 ಹಾಂ.
ಅವ ಪುಕ್ಕ ಕಟ್ ಮಾಡ್ಬೇಕು.
ಓ, ಇವು ಗಿಣಿಪೋಲು.
ಹಾ, ಗಿಣಿಪಾದ ಕೋಳಿ.
ಆರು ಆರು ಬಿಡ್ತಾವ ಇವು?
ಹ್ಞೂ, ಆರ್ತವೆ ಆರ್ತವೆ.
ಹಾಂ ಹಾಂ. ಏನು ರೆಕ್ಕೆ ಕಟ್ ಮಾಡ್ಬೇಕಾ?
ಹ್ಞೂ, ರೆಕ್ಕೆ ಕಟ್ ಮಾಡ್ಬೇಕು.
ಎಷ್ಟು ದಿವ್ಸಕ್ಕೆ?
ಏನು ಒಂದ್ 2-3 ತಿಂಗಳಿಗೋಸ್ಕರ ರೆಕ್ಕೆ ಕಟ್ ಮಾಡ್ಬೇಕು.
ಹಾಂ ಹಾಂ, ಮಾಡ್ತಾನೆ ಇರ್ಬೇಕಾ?
ಹಾ, ಮಾಡ್ತಾನೆ. ಆರು ಹೊರಗಡೆ ಆರು ಹೋಯ್ತವೆ, ಪುನಃ ವಾಪಸ್ ಬರ್ತವೆ.
ಹಾಂ. ಅದೇನು ಬೆಂಕಿ ಕೋಳಿ ಅಂತಲ ಇದು?
ಬೆಂಕಿ ಕೋಳಿ ಎಲ್ಲ ಐತೆ ಬೇರೆ, ಒಳಗಡೆ ಮರಿ ಐತೆ.
ಹಾಂ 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 ಹಾಂ
ಬೆಂಕಿ ಕೋಳಿ, ಕುಸ್ತಿ ಕೋಳಿ, ಫೈಟರ್ ಕೋಳಿ ಕಾಲು ಉದ್ದಾಗಿರ್ತವೆ ಫೈಟರ್ ಕೋಳಿಗೆ.
ಹಾಂ ಹಾಂ ಹಾಂ. ಫೈಟರ್ ಕೋಳಿ ಇದೆಯಾ ಇಲ್ಲಿ?
ಹಾ, ಇಲ್ಲಿ ಮರಿಗಳೈತೆ.
ಹಾಂ
ದೊಡ್ಡ ಕೋಳಿ ಹೊರಗಡೆ ಮೇಯಕ್ ಹೋಗೈತೆ ನೋಡೋದ.
ಹಾಂ
ಅದು ಹೊರಗಡೆ ಮೇಯಕ್ ಬಂದ್ಮೇಲೆ ಅದನ್ನು ತಗೋಬೋದು.
ಹಾಂ
ಅಲ್ಲಿ ನೋಡಿ ಬೆಂಕಿ ಕೋಳಿ ಐತೆ ಅಲ್ಲಿ.
ಹಾಂ ಹಾಂ ಹಾಂ. ಅಲ್ಲೇ ಅಲ್ಲೇ.
ಹಾ, ಬೆಂಕಿ ಕೋಳಿ ಐತೆ. ಅದು ಬೆಂಕಿ ಕೋಳಿ ಅಂತಾನೆ ಹೆಸರು.
ಹ್ಞೂ
ಹಾ, ಆ ಕೆಂಪು ಕವ ನೋಡಿ, ಅವೆಲ್ಲ ಬೆಂಕಿ ಕೋಳಿನೇ.
ಹ್ಞೂ ಹ್ಞೂ. ಕೆಂಪಗಿರೋದಾ?
ಹಾ, ಫುಲ್ಲು ಕಪ್ಪಾಗದಲ್ಲ ಕಡೆ.
ಎಲ್ಲ ಮೇಯಕ್ಕೆ ಬಿಟ್ಬಿಟ್ಟಿದ್ದೀರಿ ಹೊರಗಡೆ?
ಹಾ, ಹೊರಗಡೆ ಮೇಯಕ್ ಬಿಡ್ತೀವಿ, ಸಾಯಂಕಾಲ ಕೂಡ ಹಾಕ್ತಿವಿ.
ಹ್ಞೂ ಹ್ಞೂ
ಹಾ, ಎಲ್ಲ ಮಿಕ್ಸಿಂಗು ಸಹ ಸಮಗ್ರ ಅಭಿವೃದ್ಧಿ, ಎಲ್ಲ ತಳಿ ಅಭಿವೃದ್ಧಿ ಮಾಡಬೇಕು.
ಹ್ಞೂ. ಹಾಂ ಹಾಂ. ಓ, ಈಗ ಈ ತಳಿ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀರಿ.
ಹಾ ಹಾ,
ಹಾಂ ಹಾಂ ಹಾಂ.
ತಳಿ ಅಭಿವೃದ್ಧಿ. ಇವೆಲ್ಲ ಮರಿಗಳು.
ಹ್ಞೂ ಹ್ಞೂ ಹ್ಞೂ.
ಹಾ
ಚೆನ್ನಾಗಿವೆ ಕೊಲಂಬಿಯಾ ನಾಟಿ ಕೋಳಿ ಚೆನ್ನಾಗಿವೆ ಬಿಡಿ.
ಹಾ, ಚೆನ್ನಾಗಿ. ನಾನು ಒಕ್ಕರ್ಲ ಅಂದ್ಬಿಟ್ಟು ಹೆದರಿಕೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಒಂದ್ ಮಾತ್ರ ನಾಯಿ ಹಿಡಿದ್ಬಿಡ್ತು ಒಂದು ಗೊತ್ತಿಲ್ದಂಗೆ.
ಹ್ಞೂ ಹ್ಞೂ
ಬಾಕಿವು ಇವಾಗ ಇಲ್ಲೇ ಅಭಿವೃದ್ಧಿ ಪಡಿಸ್ಕೊತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಹೆಚ್ಚಿಗೆ ಬೇಡಿಕೆ ಇದೆ.
ಹ್ಞೂ
ನಾವು ಅವಾಗ ಗುಣಕ್ಕೆ ಹೊಂದ್ಕತ್ತವೆ.
ಹ್ಞೂ ಹ್ಞೂ.
ಹಾ, ಅವು ಬಾತ್ಕೋಳಿ. ಹಾ,
ಈಗೆಲ್ಲ ನೀವೇನು ಈ ನಾಟಿ ಕೋಳಿಗಳು ಸಾಕಿದಿರಲ್ಲ, ಏನು ಮಾರಾಟಕ್ಕ ಯಾವ ಥರ ಇದು?
ಸದ್ಯಕ್ಕೆ ಮಾರಾಟಕ್ಕೆ ಯೋಜನೆ ಇಲ್ಲ.
ಹಾಂ ಹಾಂ
ಫಸ್ಟು ಆ ತಳಿ ನಿರ್ವಹಣೆ ಮಾಡ್ತೀವಿ.
ಹಾಂ ಹಾಂ.
ಮುಂದಕ್ಕೆ ಅಭಿವೃದ್ಧಿ ಆದ್ಮೇಲೆ ಹೆಚ್ಚು ಹೆಚ್ಚು ಆಮೇಲೆ ಮಾರಾಟ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಈಗ ಸದ್ಯಕ್ಕೆ ಯಾವನ್ನೂ ಮಾರಾಟ ಮಾಡೋ ಯೋಜನೆಯಲ್ಲಿ ಇಲ್ಲ.
ಹಾಂ ಹಾಂ.
ಹಾ, ಹಂಗೆ.
ಸರಿ ಸರಿ ಸರಿ.
ಹಾ.